ಟ್ರಿಪಲ್ ರೈಡಿಂಗ್ ಮಾಡಿದಾಗ ಫೈನ್ ಹಾಕೋದ್ರಲ್ಲಿ ಏನ್ ತಪ್ಪಿದೆ? ನಿಮ್ ಇಷ್ಟ ಬಂದಂಗೆ ಟ್ರಾನ್ಸ್ಫರ್ ಆಗ್ಬೇಕಾ? ನಿಮಗ್ ಬೇಕಾಗಿರೋಂಥ ಪೊಲೀಸ್ ಆಫೀಸರ್ಗಳನ್ನ ಕರ್ಕೊಂಬಂದ್ ನಿಲ್ಸ್ಕೋಬೇಕಾ?
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಶಿವರಾಜ್ ನಾಯ್ಕ್ ಮಾತಾಡ್ತಾ ಇದ್ದೀನಿ. ದೇವದುರ್ಗದ ಕೊನೆ ಭಾಗದ ರೈತರಿಗೆ ನೀರು ಹೋಗದಿರುವಾಗ ನಮ್ಮ ರೈತರು ಪರದಾಡಿದರು. ಆ ವಿಷಯ ಶಾಸಕಿ ಕರಿಯಮ್ಮನವ್ರಿಗೆ ಕಾಣಲಿಲ್ಲ. Devadurga ತಾಲೂಕಿನಲ್ಲಿ 2.5ರಿಂದ 3 ಲಕ್ಷ ಜನ ಜನಸಂಖ್ಯೆ ಇದ್ದಾರೆ. ಆದರೆ ಈ ತಾಲೂಕಿನ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಬೆರಳೆಣಿಕೆಯಷ್ಟು ಡಾಕ್ಟರ್ಸ್ ಇಲ್ಲ. ಡಾಕ್ಟರ್ಸ್ ಇಲ್ಲದೆ ಬಡ ರೋಗಿಗಳು ಪರದಾಡಿ ವಿಲ್ವಿಲ್ ಒದ್ದಾಡ್ತಿರುವಾಗ ಕೂಡ ಕರಿಯಮ್ಮನವ್ರಿಗೆ ಆ ಸಮಸ್ಯೆ ಕಾಣಲಿಲ್ಲ. ಅದಾದ್ಮೇಲೆ ಈ ತಾಲೂಕಲ್ಲಿ 54,000 ಜನ ಮಕ್ಕಳಿದ್ದಾರೆ ಸ್ಟೂಡೆಂಟ್ಸ್. ಆದ್ರೆ ಈ ತಾಲೂಕಿನಿಂದ ಹೋದ ವರ್ಷ ಸಾವಿರಾರು ಜನ ಶಿಕ್ಷಕರು ವರ್ಗ ಆಗಿ ಹೋದ್ರು. ಆ ವರ್ಗಾವಣೆಯನ್ನು ತಡೀರಿ, ಇಲ್ಲಾಂದ್ರೆ ಮಕ್ಕಳ ಭವಿಷ್ಯ ಹಾಳಾಗಿ ಹೋಗುತ್ತೆ ಅಂತ ಕರಿಯಮ್ಮನವರಿಗೆ ಪರಿಪರಿಯಾಗಿ ಬೇಡಿದಾಗನು ಅದು ಅವ್ರ ಕಿವಿಗೆ ಬೀಳಲಿಲ್ಲ. ಆದ್ರೆ ದೇವದುರ್ಗದಲ್ಲಿ ಪೊಲೀಸ್ ಇಲಾಖೆ ಅವ್ರು ಮಾಡ್ತಕ್ಕಂಥ ಚಿಕ್ಕ ಮೈಕ್ರೋ ಪಿನ್ ಪಾಯಿಂಟ್ ಸಮಸ್ಯೆ ಕೂಡ ಕರಿಯಮ್ಮನವ್ರ ಕಣ್ಣಿಗೆ ಕಾಣಿಸುತ್ತೆ. ಕರಿಯಮ್ಮನವರು ಪೊಲೀಸ್ ಇಲಾಖೆ ಏನ್ ಮಾಡಿದ್ರು ಅಲರ್ಟ್ ಆಗ್ತಾರೆ, ಪೊಲೀಸರು ಏನ್ ಮಾಡಿದ್ರು ಪೊಲೀಸರನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಜನಗಳಿಗೆ Devadurga ತಾಲೂಕಿನ ಜನ ಕನ್ಫ್ಯೂಸ್ ಆಗ್ತಾ ಇದ್ದಾರೆ. ಕರಿಯಮ್ಮನವರು ಪೊಲೀಸ್ ಇಲಾಖೆಗೆ ಮಾತ್ರ MLA ಅಥವಾ ಬೇರೆ ಬೇರೆ ಇಲಾಖೆಗಳು ಅವ್ರಿಗೆ ಸಂಬಂಧ ಪಡ್ತಾವ ಇಲ್ಲ, ಅಥವಾ ಬೇರೆ ಬೇರೆ ಜನರ ಸಮಸ್ಯೆಗಳು ಕಾಣಿಸ್ತಾವ ಇಲ್ಲ ಅಂತ ಜನ ಪ್ರಶ್ನೆ ಮಾಡ್ತಾರೆ. ಜನರಿಗೆ ಕನ್ಫ್ಯೂಷನ್ ಆಗ್ತಾ ಇದೆ. ಅದಕ್ಕೆ ಆ ವಿಷಯಕ್ಕೆ ಸಂಬಂಧಪಟ್ಟಂಗೆ ನಾನು ಇವತ್ತು ಮಾತಾಡ್ತಾ ಇದ್ದೀನಿ. ನಿನ್ನೆ Devadurga police station traffic police inspector Narayan ಅವರು ಹೆಲ್ಮೆಟ್ ಧರಿಸದಿರೋರಿಗೆ ಫೈನ್ ಹಾಕಿದ್ರು ಅಥವಾ ಯಾರ ಮೇಲೇನೋ ಅಲ್ಲೇ ಪ್ರಯತ್ನ ಮಾಡಿದ್ರು ಅನ್ನೋ ಕಾರಣಕ್ಕೆ ಆ ಶಾಸಕಿ ಕರಿಯಮ್ಮನವರ ಮಗಳು ಮತ್ತು ಅವ್ರ ಬೆಂಬಲಿಗರು ಬಂದು ಸ್ಟೇಷನ್ ಮುಂದೆ ಕುಂತು ಅವ್ರನ್ನ ಅಮಾನತ್ ಮಾಡೋವರೆಗೂ ನಾವು ಹೋಗೋದಿಲ್ಲ ಅಂತ ಒಂದು ಧರಣಿ ಮಾಡಿದ್ರು. ಸರಿ, ಪೊಲೀಸರು ತಪ್ಪು ಮಾಡಿದಾಗ ಧರಣಿ ಮಾಡಲಿ, ಅವರು ಅವ್ರ ಮೇಲೆ ಆಕ್ಷನ್ ಮಾಡೋಕ್ಕೆ ಮನವಿ ಮಾಡಲಿ. ಆದ್ರೆ ಸುಖ ಸುಮ್ಮನೆ ಪ್ರತಿ ಸಲನೂ ಪೊಲೀಸ್ ಇಲಾಖೆ ಮೇಲೆ ಮುರ್ಕೊಂಡು ಬಿದ್ದು ಪೊಲೀಸ್ ಇಲಾಖೆ ಮಾತ್ರ ತಪ್ಪು ಮಾಡ್ತಾ ಇದೆ ಅನ್ನೋ ತರ ನಡ್ಕೊಳ್ಳೋದು ಅನ್ನೋ ತರ ಜನರಿಗೆ ತೋರ್ಸಕ್ ಪ್ರಯತ್ನ ಮಾಡೋದು ಏನಾಗುತ್ತಂದ್ರೆ ನಗೆಪಾಟ್ಲಿಗೀಡಾಗುತ್ತೆ. ಇವತ್ತು ಪೊಲೀಸರು ತಪ್ಪೇನ್ ಮಾಡಿದ್ದಾರೆ? ನಾರಾಯಣ್, ಇನ್ಸ್ಪೆಕ್ಟರ್ ನಾರಾಯಣ್ ಏನ್ ತಪ್ಪು ಮಾಡಿದ್ದಾರೆ? ಹೆಲ್ಮೆಟ್ ಧರಿಸದೇ ಇರೋರಿಗೆ ನೀವು ಹೆಲ್ಮೆಟ್ ಹಾಕೊಳ್ಳಿ, ನಿಮ್ ಜೀವ ಉಳಿಸ್ಕೊಳ್ಳಿ ಅಂತ ದಂಡ ಹಾಕಿರುತ್ತಪ್ಪ ಕರಿಯಮ್ಮನವ್ರೆ? ಅಥವಾ ಪೊಲೀಸರು ತಮ್ಮ ತಮ್ಮ ಕೆಲಸಗಳು ಮಾಡತ್ತಪ್ಪ? ನೀವ್ ಹೇಳ್ತೀರಿ ಪೊಲೀಸರು ಮಾಹಿತಿ ನೀಡಬೇಕು ಮಾಹಿತಿ ನೀಡ್ಬೇಕಂತ. ಪೊಲೀಸರು ಇಷ್ಟು ದಿನ ಮಾಹಿತಿ ನೀಡದೆ ಇವಾಗ ದಂಡ ಹಾಕ್ತಾ ಇದಾರೆ, ಅಥವಾ ದಂಡ ಹಾಕಿದ್ರೆ ಇವತ್ತು ಮಾತ್ರ ಬಂದಿದ್ಯಾ? ಮೊನ್ನೆ ಇದಲ್ಲದೆ ಮೊನ್ನೆನೂ ಹೆಲ್ಮೆಟ್ ಹಾಕಿದವರಿಗೆ ದಂಡ ಹಾಕ್ತಾರ ಅನ್ನೋ ಕಾರಣಕ್ಕೆ ಕರಿಯಮ್ಮನವರು ಬಸ್ ಸ್ಟ್ಯಾಂಡ್ ಅಲ್ಲಿ ಇದ್ದಕ್ಕಿದ್ದಂಗೆ ಹೋಗಿ ಪೊಲೀಸರನ್ನ ಪ್ರಶ್ನೆ ಮಾಡಿದ್ರು. ಅರೆ ಪ್ರಶ್ನೆ ಮಾಡಿ, ಕಾನೂನು ಪರವಾಗಿ ಕಾನೂನಿಂದ ಪ್ರಶ್ನೆ ಮಾಡಿ, ಕಾನೂನು ಬಾಹಿರವಾಗಿರ್ತಕ್ಕಂಥ ಚಟುವಟಿಕೆಗಳನ್ನು ಕೂಡ ಬೆಂಬಲಿಸ್ಕೊಂಡು ಪ್ರಶ್ನೆ ಮಾಡಿದ್ರೆ ಜನ ನಗ್ತಾರೆ. ಇವಾಗ ಹೆಲ್ಮೆಟ್ ಧರಿಸ್ಬೇಕಂತೇಳಿ ಎಲ್ಲ ಕಡೆ ರೂಲ್ ಇದೆ. ಆದ್ರೆ ರಾಯಚೂರಲ್ಲಿ ಅದು ಅಷ್ಟರ ಮಟ್ಟಿಗೆ ಪಾಲನೆ ಬಂದಿರಲಿಲ್ಲ. ಆದ್ರೆ ರಾಯಚೂರಿಗೆ ಹೊಸದಾಗಿ ಬಂದಿರತಕ್ಕಂಥ SP ಪುಟ್ಟಮಾದಯ್ಯನವರು ಕಾಳಜಿ ತಗೊಂಡು ಇಲ್ಲಿ ಆಗ್ತಕ್ಕಂಥ ಆಕ್ಸಿಡೆಂಟ್ಸ್ ನೋಡಿ, ಜನಗಳ ಜೀವ ಹೋಗೋದು ನೋಡಿ ಹೆಲ್ಮೆಟ್ ಕಡ್ಡಾಯ ಮಾಡಿದ್ರು. ಆ ನಂತರ ಪೊಲೀಸರು ಅದನ್ನ ಆಕ್ಷನ್ ಮಾಡಿದ್ರು. ಅದು ದೇವದುರ್ಗದಲ್ಲಿ ಸ್ವಲ್ಪ ಸ್ಟ್ರಿಕ್ಟ್ ಆಗಿ ಮಾಡಿದ್ರು. ಬಟ್ ಅದು ತಪ್ಪೇನಿದೆ ಅದರಲ್ಲಿ? ನೀವು ಫೈನ್ ಹಾಕ್ಬೇಡ ಅಂತ ಜನ ರೋಡಿಗೆ ನಿಂತು ಇವತ್ತು 500 ರೂಪಾಯಿ ಉಳಿಸ್ಬೋದು ಜನರಿಗೆ. ಆದ್ರೆ ಹೆಲ್ಮೆಟ್ ಹಾಕಿದ್ರೆ ಜೀವನೇ ಉಳಿಯುತ್ತಾನೆ ನೀವು ಯಾಕೆ ಮರಿತೀರಿ? ಪೊಲೀಸರ ಮೇಲೆ ಯಾಕೆ ಮುರ್ಕೊಂಡ್ಬಿಡ್ತೀರಿ? ಪೊಲೀಸರು ನನ್ನ ಮಾತು ಕೇಳಲ್ಲ, ಪೊಲೀಸರನ್ನ ಗಡಿ ಗಡಿಗೆ ನೀವು ಟ್ರಾನ್ಸ್ಫರ್ ಮಾಡ್ರಿ, ಸಸ್ಪೆಂಡ್ ಮಾಡ್ರಿ ಅಂತಂದ್ರೆ ಆ ಪೊಲೀಸರ ಕೆಲಸ ಹೆಂಗ್ ಮಾಡ್ಬೇಕು? ಇವತ್ತು ನಿಮ್ಮ ಮಾತು ಕೇಳದಿರ್ತಕ್ಕಂಥ ಅನೇಕ ಆಫೀಸರ್ಸ್ ಇದ್ದಾರೆ, ಅನೇಕ ಅಧಿಕಾರಿಗಳಿದ್ದಾರೆ, ಅವ್ರನ್ನ ನೀವು ಯಾಕೆ ಪ್ರಶ್ನೆ ಮಾಡೋದಿಲ್ಲ? ಇವತ್ತು ನಿಮ್ಮ ಲೆಟರ್ ಹೋದ್ರೆ ಬೆಂಗಳೂರಲ್ಲಿ ಸಚಿವಾಲಯಗಳಲ್ಲಿ, ಸೆಕ್ರೆಟರಿಯೇಟ್ಗಳಲ್ಲಿ ಈ ಲೆಟರ್ ಕೆಲಸಕ್ಕೆ ಬರಲ್ಲ ಅಂತ ಬಿಸಾಡ್ತಾರೆ. ಅವ್ರ ವಿರುದ್ಧ ಹೋರಾಟ ಮಾಡಿ. ನೀವು ಹೇಳಿದ್ರೆ ಇದು KEB AWಗಳು ರೈತರಿಗೆ TC ಕೊಡೋದಿಲ್ಲ, ಯಾವುದೋ ರೈತರಿಗೆ ಸಮಸ್ಯೆ ಆದ್ರೆ ಸ್ಪಂದಿಸೋದಿಲ್ಲ, ಫೋನ್ ಎತ್ತೋದಿಲ್ಲ, ಅವ್ರ ವಿರುದ್ಧ ಇರಲಿ ನಿಮ್ಮ ಹೋರಾಟ. ಜನಗಳಿಗೆ ಸಮಸ್ಯೆ ಆದಾಗ ರಿಮ್ಸ್ ಹಾಸ್ಪಿಟ್ಲ್ ಅಂತ ದೊಡ್ಡ ದೊಡ್ಡ ಹಾಸ್ಪಿಟ್ಲ್ಗೆ ಹೋದಾಗ ಅಲ್ಲಿ ಕೇರ್ ಮಾಡದೇ ಇರುವಾಗ ನಿಮ್ಗೆ ಹೇಳಿದ್ರೆ, ನಿಮ್ಮ ಮಾತು ಕೇಳದೇ ಇದ್ರೆ, ಜನರಿಗೆ ಸ್ಪಂದಿಸದೇ ಇದ್ರೆ ಅಲ್ಲಿ ನಿಮ್ಮ ಹೋರಾಟ ಇರಲಿ. ಅದಕ್ಕೆ MLA ಅಂತಾರೆ. ಇವತ್ತು ಒಬ್ಬ ಸಾಮಾನ್ಯ ವ್ಯಕ್ತಿ ತಹಸೀಲ್ ಆಫೀಸ್ ಮುಂದಾನೋ, DYSP office ಮುಂದಾನೋ, SP office ಮುಂದಾನೋ ಕುಂತು ಹೋರಾಟ ಮಾಡಿದ್ರೆ ಸರಿ ಹೋಗಂತ ಸಮಸ್ಯೆಗಳಿಗೆ ಶಾಸಕರಾಗಿ ನೀವೇ ಬೀದಿಗೆ ಬರ್ತೀರಿ, ನೀವೇ ಹೋಗಿ ರಾತ್ರಿ ಹೊತ್ತು ಪೊಲೀಸ್ ಸ್ಟೇಷನ್ಗಳಿಗೆ ಹೋಗ್ತೀರಿ, ಪೊಲೀಸರಿಗೆ ಅಡ್ಡಿಪಡಿಸ್ತೀರಿ. ಇದು ಯಾವ ನ್ಯಾಯ? ಶಾಸಕರ ಕೆಲಸನ ಇದು? ಇವತ್ತು ಶಾಸಕ MLA ಅವರು MLA ಆದ ಮೊದಲ ದಿನದಿಂದನೂ ಅವರು ವಿಧಾನಸೌಧದಲ್ಲಿ ಮಾತಾಡಿದ್ದು ಜನರ ಸಮಸ್ಯೆಗಳಿಗಿಂತ ನಮ್ಮ ಫ್ಯಾಮಿಲಿಗೆ ಹಂಗಾಯ್ತು, ನಮ್ಮ ಫ್ಯಾಮಿಲಿ ಹಿಂಗಾಯ್ತು, ನಮ್ಮ ಮಕ್ಕಳ ಮೇಲೆ ಕೇಸ್ ಬಿತ್ತು, ನಮ್ಮ ಮಾತು ಕೇಳ್ತಾ ಇಲ್ಲ, ನಮಗೆ ತೊಂದರೆ ಮಾಡಿದ್, ಇವೇ ಸಮಸ್ಯೆಗಳ? Devadurga ತಾಲೂಕಿನ ಜನರಿಗೆ ನೀವು ಜನರ ಸಮಸ್ಯೆಗಳನ್ನ ಬಗೆಹರಿಸಕ್ಕೆ MLA ಅಥವಾ ನಿಮ್ಮ ಸಮಸ್ಯೆಗಳನ್ನ ವಿಧಾನಸೌಧ ಹೇಳಕ್ ನೀವು MLA? ನಿಮ್ಮ ಸಮಸ್ಯೆಗಳ ವಿಧಾನಸೌಧದಲ್ಲಿ ದೊಡ್ಡ ಚರ್ಚಿಸೋ ದೊಡ್ಡ ವಿಷಯ ಆಗಿದ್ರೆ ನೀವು MLA ಯಾಕಾಗ್ಬೇಕು? 2.5-3 ಲಕ್ಷ ಜನ ಓಟ್ ಹಾಕಿದ್ದಾರೆ, ಅವ್ರ ಕತೆ ಏನು? ಅವ್ರು ನಿಮ್ಗೆ ನೆನಪಾಗೋದಿಲ್ವಾ? ಜನಗಳಿಗೆ ಸ್ಪಂದಿಸೋದು ನಿಮ್ಮ ಕರ್ತವ್ಯ ಅಲ್ವಾ? ಇವತ್ತು ಯಾವುದೇ ವಿಷಯಕ್ಕೆ ಪೊಲೀಸರ ಮೇಲೆ ಮುರ್ಕೊಂಬಂದ್ರೆ ಏನಿದೆ? ಇವತ್ತು ಅದು ಪೊಲೀಸರು ಕೂಡ ನಾನು SP ಪುಟ್ಟಮಾದನ್ ಅವ್ರಿಗಿರ್ಬೋದು, ಅಡಿಷನಲ್ SP ಇರ್ಬೋದು, DYSP ಇರ್ಬೋದು, ಇವತ್ತು ಯಾರೋ ಒಂದು ಸ್ಟೇಷನ್ ಮುಂದೆ ಕುಂತು ಹೋರಾಟ ಮಾಡಿದ್ರೆ ನೀವು ಬರ್ತೀರಿ, ಪೊಲೀಸರ ಮೇಲೆ ಆಕ್ಷನ್ ಮಾಡ್ತೀವಿ ಅಂತಂದ್ರೆ ಉಳಿದವರೆಲ್ಲ 4-5 ಜನನು, 10 ಜನನು, 20 ಜನನು ಹೆಲ್ಮೆಟ್ಗೆ ದಂಡ ಹಾಕಿರ ಅಥವಾ ಇನ್ನೊಂದಕ್ಕೆ ಫೈನ್ ಹಾಕಿರ ಪೊಲೀಸ್ ಸ್ಟೇಷನ್ ಮುಂದೆ ಬಂದು ಕುಂತು ನಾವು ಸ್ಟ್ರೈಕ್ ಮಾಡ್ತೀವಿ, ಇವ್ರನ್ನ ಸಸ್ಪೆಂಡ್ ಮಾಡಿ ಇವ್ರನ್ನ ಮನೆಗೆ ಕಳಿಸಿ ಅಂತಂದ್ರೆ ಪೊಲೀಸರ ಆತ್ಮಸ್ಥೈರ್ಯ ಎಲ್ಲಿಗೆ ಹೋಗುತ್ತೆ? ಪೊಲೀಸರ ಕೆಲಸ ಹೆಂಗ್ ಮಾಡ್ಬೇಕು ಸರ್ ನೀವು? ನಾ SP ಅವರಿಗೆ ಮನವಿ ಮಾಡ್ತೀನಿ, ಪುಟ್ಟಮಾದಯ್ಯವರೇ, ಸ್ವಲ್ಪ ನೋಡಿ, ಪೊಲೀಸರು ತಪ್ಪು ಮಾಡಿದಾಗ ನೀವು ಅವ್ರಿಗೆ ಶಿಕ್ಷೆ ಮಾಡಿ. ಪ್ರತಿಯೊಂದಕ್ಕೆ ಯಾರು ಪ್ರತಿಭಟನೆ ಮಾಡಿದ್ರು, ಯಾರೇ ಬಂದ್ರು ನಾವು ಆಕ್ಷನ್ ಮಾಡ್ತೀವಿ ಅಂದ್ರೆ ಪೊಲೀಸರ ಆತ್ಮಸ್ಥೈರ್ಯ ಹೆಂಗೆ? ಇವತ್ತು ನಾರಾಯಣ ಅವ್ರು ಮಾಡಿರೋದ್ರಲ್ಲಿ ತಪ್ಪೇನಿದೆ? ಅವ್ರ ಕೆಲಸ ಅವ್ರು ಮಾಡಿದ್ದಾರೆ ಅಂದಾಗ ಅವ್ರಿಗೆ ನೀವು ಬೆಂಬಲ ಮಾಡಬೇಕು. ತಪ್ಪಿದ್ರೆ ಇದು ಮಾಡಿ, ಆಕ್ಷನ್ ಮಾಡಿ. ಅದು ಬಿಟ್ಟು ನೀವು ಪ್ರತಿ ಸಲನೂ ಪೊಲೀಸರಿಗೆ ಆತ್ಮಸ್ಥೈರ್ಯ ಕುಗ್ಸೋ ಬದಲು ಆತ್ಮಸ್ಥೈರ್ಯ ತುಂಬಬೇಕಂತ ನಾನು ನಿಮ್ಮಲ್ಲಿ ಮನವಿ ಮಾಡ್ತೇನೆ. ಆ ಕಾರಣಕ್ಕೆ ಶಾಸಕರಿಗೆ ಪ್ರಶ್ನೆ ಮಾಡೋಕ್ಕೆ, ಕೇಳೋಕ್ಕೆ ತುಂಬಾ ಸಮಸ್ಯೆಗಳಿದಾವೆ, ಅವುಗಳ ಬಗ್ಗೆ ಮಾತಾಡಿ, ಆ ವಿಷಯಗಳ ಬಗ್ಗೆ ಮಾತಾಡಿ. ಅದು ಬಿಟ್ಟು ಬರೀ ಪೊಲೀಸ್ ಸ್ಟೇಷನ್ ಒಂದೇ ಆದ್ರೆ ರಾಜ್ಯದ ನೋಡ್ತಕ್ಕಂಥ ಜನ ಮತ್ತು ಈ ತಾಲೂಕಿನ ಜನ ನಿಮ್ಮ ಬಗ್ಗೆ ಯಾವ ಅಭಿಪ್ರಾಯ ತಿಳ್ಕೊಂತಾರಂತ ನೀವು ಕೂಡ ಯೋಚನೆ ಮಾಡಬೇಕು. ಅದು ಬಿಟ್ಟು ಯಾರೋ ಒಂದು ಪೇಪರ್ ಸ್ಟೇಟ್ಮೆಂಟ್ ಮಾಡಿದ್ರೆ ಅವ್ರಿಗೆ ಕೌಂಟರ್ ಕೊಡೋದು, ಅವರಿಗೆ ತಿರುಗೇಟ್ ಕೊಡೋದು ಅದಲ್ಲ ಕೆಲಸ. ಶಾಸಕರ ಕೆಲಸ ಏನು? ಕೆಲಸವನ್ನು ಮಾಡಿ ತೋರಿಸ್ಬೇಕು. ನೀವು ಯಾರೋ ನಿಮ್ಮನ್ನ ಟೀಕೆ ಮಾಡಿದ ಅನ್ನೋ ಕಾರಣಕ್ಕೆ ನೀವು ವಾಪಸ್ ಟೀಕೆ ಮಾಡಿದ್ರೆ ನೀವು ಶಾಸಕರೇ ಯಾಕೆ? ನಿಮ್ ಕೆಲಸ ಮಾಡಿ. ಇವತ್ತು ಶಾಸಕರಾಗಿ ಮಾಡಿರೋದು, ಇವತ್ತಿಗೂ ನೀವು ಶಾಸಕರಾಗಿದ್ದೀರಿ, ವಿರೋಧ ಪಕ್ಷದವ್ರು ಇದ್ದಂಗಿದ್ದೀರಿ. ಪ್ರತಿಯೊಂದಕ್ಕೆ ಹೋರಾಟ ಮಾಡ್ತೇನೆ ಅಂತೀರಿ. ಹೋರಾಟ ಅಲ್ಲ, ನೀವು ಮಾಡ್ಬೇಕಾಗಿದ್ದ ಆಕ್ಷನ್. ನೀವು ಮಾಡ್ಬೇಕಾಗಿರೋದು ಬೆಂಗಳೂರಲ್ಲಿ ವಿಧಾನಸೌಧದಲ್ಲಿ ಸಂಬಂಧಪಟ್ಟ ಸಚಿವಾಲಯಗಳಲ್ಲಿ ನಿಮ್ ಕೆಲಸ ಮಾಡಬೇಕು, Devadurgaದ ಪೊಲೀಸ್ ಸ್ಟೇಷನ್ ಮುಂದಲ್ಲ. ಇದು ನೆನ್ಪಿಟ್ಕೊಳ್ಳಿ, ಜನರ ಪರ ಕೆಲಸ ಮಾಡಿ ಅಂತ ಹೇಳ್ತಾ.